ನಮಸ್ಕಾರ ನಮಸ್ಕಾರ ನಮಸ್ಕಾರ. ಭಾರತದ ನಮಸ್ಕಾರ ಜಗತ್ತಿನಾದ್ಯಂತ ಫೇಮಸ್ ಆಗ್ತಾ ಇದೆ. ಎಲ್ಲರೂ ಕೂಡ ಎರಡು ಕೈ ಜೋಡಿಸಿ ನಮಸ್ತೆ ಮಾಡೋದನ್ನ ಅಭ್ಯಾಸ ಮಾಡ್ಕೋತಾ ಇದ್ದಾರೆ. ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಈ ನಮಸ್ತೆ ಫೇಮಸ್ ಆಗ್ತಾ ಇದೆ. ಇದು ಯಾವಾಗ್ನಿಂದ ಅಂದರೆ ಎರಡ್ ಸಾವಿರದ ಇಪ್ಪತ್ತ ಮೂರರ ಜಿ ಟ್ವೆಂಟಿಯ ನಂತರ ಬಹಳ ವೈರಲ್ ಆಗಿದೆ. ಇದು ಈಗ ಬಹಳ ಸುದ್ದಿ ಆಗ್ತಾ ಇದೆ ಜಗತ್ತಿನಾದ್ಯಂತ. ಯಾಕಂದ್ರೆ Italy ಯ ಪ್ರಧಾನಿ Georgia melony Gaza piece ಸಮಿಟ್ಗೆ ಈಜಿಪ್ಟ್ಗೆ ಹೋದಾಗ ಅಲ್ಲಿ ಡೊನಾಲ್ಡ್ ಟ್ರಂಪ್ ಅವರಿಗೆ ಅವರಿಗೆ ಬಾಯ್ ಹೇಳುವಾಗ ಬಾಯ್ ಅಂತ ಎರಡು ಕೈ ವಿದೇಶಿಯರ ರೀತಿ ಒಂದು ಕೈಯಲ್ಲಿ ಕೈ ಬೀಸಿ ಹೇಳಲಿಲ್ಲ. ಅದನ್ನು ಡೊನಾಲ್ಡ್ ಟ್ರಂಪ್ ಆಗಲಿ ಬೇರೆಯವರೆಲ್ಲರೂ ಮಾಡ್ತಾರೆ. ಆದರೆ ಜಾರ್ಜಿಯಾ ಮೆಲೋನಿ ಎರಡೂ ಕೈಗಳನ್ನು ಜೋಡಿಸಿ ನಮಸ್ತೆ ಅಂಥೇಳಿ ಹೋಗ್ತಾರೆ. ಅಂದರೆ ಒಂದು ವಿದೇಶದ ಪ್ರಧಾನಿ ಎಷ್ಟರ ಮಟ್ಟಿಗೆ ಭಾರತದ ಸಂಸ್ಕೃತಿಯನ್ನ ಮೆಚ್ಕೊಂಡಿದ್ದಾರೆ ಅಂತ. ಜಾರ್ಜಿಯಾ ಮೆಲೋನಿ ಜಿ ಟ್ವೆಂಟಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ದೆಹಲಿಗೆ ಬಂದು ನರೇಂದ್ರ ಮೋದಿ ಜೊತೆಗೆ ಆ ಒಂದು ಬೆರೆತಾಗ ಇಡೀ ದೇಶ ಮಾತ್ರ ಅಲ್ಲ, ಜಗತ್ತಿನಾದ್ಯಂತ ಮೆಲೋಡಿ ಅಂತಾನೆ ಫೇಮಸ್ ಆಗಿದ್ರು. ಮೆಲೋನಿ ಮೋದಿ ಜೋಡಿಯನ್ನ ಮೆಲೋಡಿ ಅಂತ ಹೇಳ್ತಾ ಇದ್ರು. ಭಾರತ Italy ಯ ಸಂಬಂಧ ಮತ್ತಷ್ಟು ವೃದ್ಧಿಯಾಗುತ್ತೆ ಅಂತ. ಜೊತೆಗೆ ಮೆಲೋನಿ, Georgia melony Modi ಅವರನ್ನ ನಾನು ನಿಮ್ಮನ್ನು ರೋಲ್ ಮಾಡೆಲ್ ಆಗಿ ನೋಡ್ತೀನಿ ಅನ್ನೋ ರೀತಿ, ಅವರ ಗ್ರೇಟ್ ಲೀಡರ್, ನಾನು ನಿಮ್ಮನ್ನು ಫಾಲೋ ಮಾಡ್ತೀನಿ ಅಂತ ಬಹಳ ಬಾರಿ ಹೇಳಿದ್ರು. ಅವರು ನರೇಂದ್ರ ಮೋದಿ ಭೇಟಿಗೆ ಅವಕಾಶ ಸಿಕ್ಕಾಗ್ಲೆಲ್ಲ ಒಬ್ಬ ಅಭಿಮಾನಿ ರೀತಿ ಅವರನ್ನು ನೋಡ್ತಾರೆ. ಸಹಜವಾಗಿ ನರೇಂದ್ರ ಮೋದಿ ಗ್ಲೋಬಲ್ ಲೀಡರು, ಜಾಗತಿಕ ನಾಯಕನಾಗಿ ಅವರ ಗ್ಲೋಬಲ್ ಲೀಡರಲ್ಲಿ ರೇಟಿಂಗಲ್ಲಿ ಯಾವಾಗಲೂ ಟಾಪ್ ಒನ್ನಲ್ಲೇ ಇರ್ತಾರೆ ಮೋದಿ. ಯಾವ ಡೊನಾಲ್ಡ್ ಟ್ರಂಪ್ ಅಮೆರಿಕ ದೊಡ್ಡಣ್ಣ ಗ್ಲೋಬಲ್ ಲೀಡರ್ ರೇಟಿಂಗಲ್ಲಿ ಯಾವತ್ತೂ ಐ ಏಳು ಎಂಟು ಒಂಬತ್ತನೇ ಸ್ಥಾನದಲ್ಲಿ ಇರ್ತಾರೆ. ಅದಕ್ಕೆ ಡೊನಾಲ್ಡ್ ಟ್ರಂಪ್ ನೋಬೆಲ್ ಕೇಳಿದ್ರು ಕೂಡ ಅವ್ರು ಕೇಳಿ ಕೇಳಿ ಪರದಾಡಿದ್ರು, ಅವರಿಗೆ ನೋಬೆಲ್ ಸಿಗಲಿಲ್ಲ. ಇದು ಗ್ಲೋಬಲ್ ರೇಟಿಂಗಲ್ಲಿ ನರೇಂದ್ರ ಮೋದಿ ನಂಬರ್ ಒನ್ ಯಾಕಿದ್ದಾರೆ ಅಂದ್ರೆ ಅಷ್ಟು ಪ್ರಭಾವಿಸ್ತಾ ಇದ್ದಾರೆ ಜಗತ್ತನ್ನ, ಜಗತ್ತಿನ ನಾಯಕರನ್ನ. ಹಾಗಾಗಿನೇ ಭಾರತದ ಸಂಸ್ಕೃತಿಯನ್ನ ಜಗತ್ತು ಫಾಲೋ ಮಾಡ್ತಾ ಇದೆ. ಅಂದ್ರೆ ಜಾರ್ಜಿಯಾ ಮೆಲೋನಿ ಅವರ ನಮಸ್ತೆ ಈಗ ವೈರಲ್ ಆಗಿರೋದಕ್ಕೆ ಕಾರಣ ಭಾರತದ ಸಂಸ್ಕೃತಿಯತ್ತ ಜಗತ್ತು ಆಕರ್ಷಿತವಾಗ್ತಾ ಇರೋದು, ಭಾರತ ವಿಶ್ವ ಬಂಧು ಆಗ್ತಾ ಇರೋದು. ನಾವು ಮಹಾಕುಂಭದ ವೇಳೆಯಲ್ಲಿ ನೋಡಿದ್ವಿ, ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳಿಂದ ಭಕ್ತರು ಬಂದು ಮಹಾಕುಂಭದಲ್ಲಿ ಆ ಮಿಂದೆದ್ದು ಆ ಪುಣ್ಯ ಸ್ನಾನ ಮಾಡಿ ಹೇಗೆ ಭಾರತದ ಸಂಸ್ಕೃತಿಯ ಸನಾತನ ಧರ್ಮದ ಸಂಸ್ಕೃತ ಮಂತ್ರಗಳನ್ನು ಉಚ್ಚಾರ ಮಾಡ್ತಾ ಇದ್ರು. ಭಗವದ್ಗೀತೆ ಹಾಗೆ ಪುರಾಣಗಳ ವೇದ ಶಾಸ್ತ್ರಗಳಲ್ಲಿದ್ದಂತಹ ಮಂತ್ರಘೋಷಗಳನ್ನು ಹೇಗೆ ಉಚ್ಚಾರಣೆ ಮಾಡ್ತಾ ಇದ್ರು ಎಷ್ಟು ಸ್ಪಷ್ಟವಾಗಿ, ಜೊತೆಗೆ ಯೋಗವನ್ನು ಕಲಿತು ಆಧ್ಯಾತ್ಮ ಆಧ್ಯಾತ್ಮದ ಕಡೆಗೆ ಆಸಕ್ತಿಯನ್ನು ಇಟ್ಕೊಂಡು ಭಾರತವನ್ನು ಹೇಗೆ ಅಪ್ಕೊಳ್ತಾ ಇದ್ದಾರೆ ಅನ್ನೋದನ್ನ ಈಗಲೂ ನೋಡ್ತಾ ಇದ್ದೀವಿ. ಮಹಾಕುಂಭದ ವೇಳೆ ಅಂತೂ ಬಹಳಷ್ಟು ವಿದೇಶಿ ಭಕ್ತರು ಬಂದು ಭಾರತದ ಗುರುಗಳ ಏನು ಆಶೀರ್ವಾದವನ್ನು ಪಡ್ಕೊಂಡು ಅವರ ಅವರ ಏನು ಅಡಿಯಲ್ಲಿ ಏನು ಧ್ಯಾನಸ್ಥರಾಗಿ ಜ್ಞಾನಕ್ಕಾಗಿ ಭಾರತಕ್ಕೆ ಬರ್ತಾ ಇದ್ದಾರೆ ಅನ್ನೋದು. ಈಗ ಇದು ಜನಸಾಮಾನ್ಯರಾದರೆ ಒಂದು ದೇಶದ ಪ್ರಧಾನಿಯೇ ಭಾರತದ ಸಂಸ್ಕೃತಿಯನ್ನು ಪಾಲಿಸ್ತಾ ಇರೋದು ನೋಡಿ, ಇದನ್ನು ಬೇರೆ ಬೇರೆ ದೇಶಗಳು ಭಾರತದಿಂದ ಎಷ್ಟು ಪ್ರಭಾವಿತವಾಗ್ತಾ ಇದ್ದಾವೆ. ಭಾರತವನ್ನ ಭಾರತ ವಿಶ್ವಗುರು ಅಂತ ಹೇಳಿದಾಗೆಲ್ಲ ಒಂದಷ್ಟು ವಿರೋಧ ಪಕ್ಷಗಳು, ಅದು ಡಿ ಎಂ ಕೆ ಇರ್ಬೋದು, ಕರ್ನಾಟಕದ ಸಿದ್ದರಾಮಯ್ಯನವರು ಇರ್ಬೋದು, ಭಾರತ ವಿಶ್ವಗುರು, ಮೋದಿ ವಿಶ್ವಗುರು ಅಂತ ಹೇಳಿದಾಗೆಲ್ಲ ಏಯ್ ಬಸವಣ್ಣ ವಿಶ್ವಗುರು ಅಂತ ಇವರು ಅದಕ್ಕೆ ಕೌಂಟ್ರ್ ಮಾಡ್ತಾರೆ. ಬಸವಣ್ಣ ಸಾರ್ವಕಾಲಿಕ ಸತ್ಯಗಳನ್ನು, ಸತ್ವಗಳನ್ನು ಸಾರಿದ ನಾಯಕ ಬಸವಣ್ಣ, ಅನ್ಡೌಟೆಡ್ಲಿ ಬಸವಣ್ಣ ವಿಶ್ವಗುರು. ಆದರೆ ಭಾರತವು ವಿಶ್ವಗುರು ಒಬ್ಬರೇ ಇರೋದಲ್ಲ, ಬಹಳಷ್ಟು ವಿಶ್ವ ವಿಶ್ವಕ್ಕೆ ಗುರುಗಳಾಗುವಂಥವ್ರು, ವಿಶ್ವಕ್ಕೆ ಮಾದರಿ ಆಗುವಂಥವ್ರು ಬಹಳಷ್ಟಿದ್ದಾರೆ. ಬಸವಣ್ಣನ ರೀತಿಯಲ್ಲಿ ಭಾರತ ಕೂಡ ವಿಶ್ವಕ್ಕೆ ಮಾದರಿ ಅಲ್ವಾ? ಭಾರತದ ಸಂಸ್ಕೃತಿಯನ್ನ ಪಾಲಿಸ್ತಾ ಇದ್ದಾರೆ ಅಂದ್ರೆ ಭಾರತ ವಿಶ್ವಗುರು. ಮೋದಿಯನ್ನ ಪಾಲಿಸ್ತಾರೆ, ಮೋದಿ ನಮಸ್ತೆ ಮಾಡೋದನ್ನ ಮತ್ತೊಂದು ದೇಶದ ಪ್ರಧಾನಿ ಪಾಲಿಸ್ತಾರೆ ಅಂದ್ರೆ ಅವರಿಗೆ ಭಾರತದಿಂದ ಏನು ಪಾಕಿಸ್ತಾನಕ್ಕೆ ಹೇಗೆ ಅಮೆರಿಕಾದವರು ಭಿಕ್ಷೆ ಕೊಡ್ತಾರಲ್ಲ, ಆ ರೀತಿ ಭಾರತದಿಂದ ಇಟಲಿಗೇನು ಭಿಕ್ಷೆ ಬೇಕಾಗಿಲ್ಲ. Italy ಭಾರತದ ಸಂಸ್ಕೃತಿಯನ್ನ ಮೆಚ್ಚಿಕೊಂಡು ತಾನಾಗೆ ಅಲ್ಲಿಯ ಪ್ರಧಾನಿಯ ಪಾಲಿಸ್ತಾರೆ ಅಂದ್ರೆ ಇದಕ್ಕೆ ಜಗತ್ತಿನಾದ್ಯಂತ ಮೆಚ್ಚುಗೆ ವ್ಯಕ್ತ ಆಗ್ತಾ ಇದೆ. ಬರೋ ದಿನಗಳಲ್ಲಿ ಮತ್ತಷ್ಟು ರಾಷ್ಟ್ರಗಳು ಭಾರತವನ್ನ ಪಾಲಿಸಿ ಭಾರತದ ಸಂಸ್ಕೃತಿ, ಆಚರಣೆ, ಪದ್ಧತಿಗಳನ್ನ ಮೆಚ್ಕೊಂಡು ಭಾರತ ನಿಜವಾಗಿ ವಿಶ್ವಗುರು ಆಗ್ತಾ ಮುಂದೆ ಬೆಳೆಯೋದ್ರಲ್ಲಿ ಮತ್ತಷ್ಟು ಎತ್ತರಕ್ಕೆ ಏರೋದ್ರಲ್ಲಿ ಅನುಮಾನ ಇಲ್ಲ ಅನ್ನಿಸ್ತಾ ಇದೆ.